ಮೊದಲನೇದಾಗಿ ಎಲ್ಲ ನಮ್ಮ ರಾಯಚೂರು ಜನತೆಗೆ ನನ್ನ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕಂದರೆ ಇವತ್ತು ನನಗಾಗಲಿ ನಮ್ಮ ತಂದೆಯವ್ರಿಗಾಗಲಿ ಇಲ್ಲಿ ಉತ್ತರ ಕರ್ನಾಟಕ ಈ ಕಡೆಯಿಂದ ತುಂಬ ಜನ ಫ್ಯಾನ್ ಫಾಲೋಯಿಂಗ್ ಆಗಲಿ, ಯಾವುದೇ ಸಿನಿಮಾ ಮಾಡಲಿ, ನಾವು ಕನ್ನಡ ಸಿನಿಮಾ ಯಾವುದೇ ಮಾಡಿದ್ರೂ ಪ್ರತಿ ಸಲನೂ ರಾಯಚೂರಿಂದ ಹಿಡಿದು ಅಂದರೆ ಈ ಈ ಕಡೆ ಭಾಳಷ್ಟು ಬೆಂಬಲ ನೀಡ್ತಿರ್ತೀರ. ಸೊ ಹಾಗಾಗಿ ಇವತ್ತು ನಾವು ರಾಯರ ಮಠಕ್ಕೆ ಹೋಗಿ ಅಲ್ಲಿಂದ ಆಶೀರ್ವಾದ ಪಡ್ಕೊಂಡು ಮತ್ತು ಇಲ್ಲಿ ಬಂದು ಆಂಜನೇಯನ ದೇವಸ್ಥಾನದಲ್ಲಿ ಅಲ್ಲೊಂದು ಪೂಜೆ ಇಟ್ಕೊಂಡ್ವಿ. ಆ್ಯಂಡ್ ನಮ್ಮ ರಾಮಾಚಾರಿ ಸರ್ ಅವರು ಧನ್ಯವಾದಗಳು ನಮ್ಗೆ ಸ್ವಾದ ಸ್ವಾಗತ ನೀಡಿದ್ದಕ್ಕೆ. ಈ ಒಂದು ಚಿತ್ರ ಜುಲೈ I mean June ಆರನೇ ತಾರೀಕು, ಸಾರಿ ಜೂನ್ ಜೂನ್ ಆರನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ಪ್ರಚಾರದಲ್ಲಿ ತೊಡಕು ತೊಡಗಿಸ್ಕೊಂಡು ಕೊಂಡಿದ್ದೀವಿ. ಎಲ್ಲ ಇಡೀ ಚಿತ್ರತಂಡ ಇಲ್ಲಿ ಬಂದಿದ್ದೀವಿ. ಮಾದೇವ ಸಿನಿಮಾ ನಿಮ್ಮ ಹಾಗೂ ನಮ್ಮೆಲ್ರಿಗೂ ತುಂಬ ಮನ್ಸಿಗೆ ತುಂಬ ಹತ್ತಿರ ಆಗುವಂಥ ಸಿನಿಮಾ. ಸೊ ದಯವಿಟ್ಟು ತಾವೆಲ್ಲರೂ ನೋಡಿ ಹರಸಿ ಹಾರೈಸಬೇಕು ಅಂತ ಕೇಳ್ಕೊತೀನಿ.
ಸರ್, ಈಗ ರಾಯ ಈ ರಾಯರ ಸನ್ನಿಧಿಯಲ್ಲಿ ಉರುಳು ಸೇವೆ ಮಾಡಿದ್ರಿ, ಏನು ವಿಶೇಷ ಸರ್?
ನಮ್ಮ ನವೇ ಹಾಂ ಹಾಂ ಸರ್ ಇಲ್ಲ, ನಾನು ನಾನು ಎಲ್ಲ ಎಲ್ಲ ಕಡೆನೂ ನಾನು ಯಾವುದೇ ದೇವಸ್ಥಾನಕ್ಕೆ ಹೋದರೂ ನಾನು ಒಂದು ಪದ್ಧತಿನ ನಾನು ಫಾಲೋ ಮಾಡ್ತಿದ್ದೀನಿ. ಈಗ ಮೊನ್ನೆ ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೆ. ಸೊ ಪ್ರತಿ ವರ್ಷವೂ ಎಷ್ಟೇ ಸ ಎಷ್ಟು ಸಲ ಕುಕ್ಕೆಗೆ ಹೋದ್ರೂ ಅಷ್ಟೆಲ್ಲ ನಾನು ಉರುಳಿ ಸೇವೆ ಮಾಡ್ತಿದ್ದೀನಿ. ಸೊ ಇದು ನಾನು ಭಾಳ ದಿನದಿಂದ ಬೇಡ್ಕೊಂಡಿದ್ದೆ, ನಮ್ಮ ತಂದೆ ಕಾಲದಿಂದ ನಾನು ಬೇಡ್ಕೊಂಡಿದ್ದೆ. ನಾನು ರಾಯರ ಮಠಕ್ಕೆ ನಾನು ಬರೋಕ್ಕೆ ಆಗಿರಲಿಲ್ಲ, ಅಲ್ಲಿ ಬೆಂಗಳೂರಲ್ಲೆಲ್ಲ ಬೇಡ್ಕೊತಿದ್ದೆ. ಬಟ್ ಇಲ್ಲಿ ಬಂದಾಗ ಮೊದಲನೇ ಬಾರಿಗೆ ಬಂದಾಗ ನಾನು ಉರುಳು ಸೇವೆ ಮಾಡಬೇಕು, ನಾವೆಲ್ಲರೂ ಆ ಸೇವೆ ಸಲ್ಲಿಸಬೇಕು ಅಂದ್ಕೊಂಡು ನಾನಾಗಲಿ ನಮ್ಮ ಡೈರೆಕ್ಟರ್ ಆಗಲಿ ನಮ್ಮ ಪ್ರೊಡ್ಯೂಸರ್ಸು ಎಲ್ಲರೂ ಉರುಳು ಸೇವೆ ಮಾಡಿದ್ವಿ. ಸೊ ಅಲ್ಲಿ ಅಲ್ಲಿ ನಮಗೆ ಗುರುಬಲ ಅಲ್ಲಿಂದನೇ ನಮಗೆ ರಾಯರಾಗಲಿ, ನನಗೆ ನಾನು ತುಂಬ ಬಾಬಾ ಭಕ್ತ, ಬಾಬಾ ಹಾಗೂ ರಾಯರ ಭಕ್ತ. ಸೊ ಅಲ್ಲಿ ಗುರುಬಲ ನಮಗೆಲ್ಲ ಈ ಸಿನಿಮಾಗೆ ಸಿಗಲಿ ಅಂತ ನಾನು ಬೇಡ್ಕೊಂಡ್ವಿ ಸರ್. ನಾನಾಗಲಿ ನಮ್ಮ ಧರ್ಮಪತ್ನಿಯವರಾಗಲಿ ಈಗಾಗಲೇ ತುಂಬ ಮಾಡಿದ್ದೀವಿ, ಎಲ್ಲೂ ಹೇಳ್ತಿಲ್ಲ, ಎಲ್ಲೂ ಕ್ಯಾಮ್ರಾ ಮುಂದೆ ಮಾಡ್ತಿಲ್ಲ ನಾವು. ಅದು ಹೇಳ್ಕೊಂಡ್ರೂ ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಬಟ್ ಖಂಡಿತ ಅದು ನನ್ನಿಂದ ಬಂದಿಲ್ಲ, ನಮ್ಮ ತಂದೆಯಿಂದ ಬಂದಿರೋದು ಅದು. ನಮ್ಮ ತಂದೆಯವರು ಭಾಳ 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 ಆ ಥರದ್ದೆಲ್ಲ ಸೇವೆಗಳೆಲ್ಲ ಮಾಡ್ಕೊಂಬಂದಿದ್ದಾರೆ. ಅದು ಎಲ್ಲೂ ಬರದೇ ಇರೋ ಥರ, ಅಂದರೆ ನಾವು ಏನೇ ಮಾಡಿದ್ರೂ ಬಲ್ ಎಡಗೈ ಅಥವಾ ಬಲಗೈಯಲ್ಲಿ ಮಾಡಿದಾಗ ಈ ಎಡಗೈ ಗೊತ್ತಾಗಬಾರ್ದು ಅಂತಿರುತ್ತೆ. ಸೊ ಖಂಡಿತ ಸರ್, ಯಾಕಂದರೆ ಇವತ್ತು ಅದು ನಮ್ಮ ತಂದೆಯವರು ನನಗೆ ಹೇಳ್ಕೊಟ್ಟಿರೋವಂಥ ಪಾಠ. ಸೊ ನಾವೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಎಷ್ಟೊಂದು ಸಲ ನಮ್ಮ ತಂದೆಯವರು ಹುಷಾರಿಲ್ಲದೆ ಇದ್ದಾಗ್ಲೂ ಅವರು ಮನೇಲಿದ್ದಾಗ ಉತ್ತರ ಕರ್ನಾಟಕದಿಂದ ಈ ಈ ಒಂದು ಜನರು ಅಲ್ಲಿ ಮನೆಗೆ ಬರ್ತಿದ್ರು, ಲಾರಿಯಲ್ಲೆಲ್ಲ ಬಂದು ಅವ್ರನ್ನ ನೋಡೋಕೆ ಬರ್ತಿದ್ರು. ಆಗ್ಲೂ ಹುಷಾರಿಲ್ಲ ಅಂದಾಗ ಎಲ್ಲ ಅಪ್ಪ ಯಾರೋ ಎಲ್ಲ ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ, ಯಾದಗಿರಿಯಿಂದ ಬಂದಿದ್ದಾರೆ, ರಾಮ್ ರಾಯಚೂರಿಂದ ಬಂದಿದ್ದಾರೆ, ಹುಬ್ಳಿಯಿಂದ ಬಂದಿದ್ದಾರೆ ಅಂದಾಗ ಅವ್ರಿಗೆ ಆಗಲಿಲ್ಲ ಅಂದ್ರೂ ಎದ್ದು ಬಂದು ಬರ ರಜಾ ಅಂತ ಹೇಳ್ಬಿಟ್ಟು ಎಲ್ಲರೂ ತಪ್ಕೊಂಡು ಅವ್ರ ಕೈಯಲ್ಲಾದಷ್ಟು ಮಾಡಿ, ನನಗೂ ಗೊತ್ತಾಗ್ತಿರ್ಲಿಲ್ಲ ಅದು, ಅಲ್ಲಿ ತಗೊಂಬಾ ಅಂತ ಹೇಳೋರು ಅಷ್ಟೇ, ಅದು ಏನು ಅಂತಲೂ ಹೇಳ್ತಿರ್ಲಿಲ್ಲ.